ವೀಕ್ಷಕರೇ ನಮಸ್ತೆ. Peepal ಟಿವಿಯ ಚುನಾವಣಾ ವಿಶೇಷ ಕಾರ್ಯಕ್ರಮ ರಣರಂಗಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಈ ಬ ಈ ಸಂಚಿಕೆಯಲ್ಲಿ ನಾವು ಮಂಡ್ಯ ಲೋಕಸಭಾ ಕ್ಷೇತ್ರ ಮತ್ತು ಬಾಗಲಕೋಟೆ ಲೋಕಸಭಾ ಕ್ಷೇತ್ರವನ್ನು ನಾವು ನಿಮಗೆ ಅಲ್ಲಿಯ ಸಮಗ್ರ ಚಿತ್ರಣವನ್ನು, ಅಲ್ಲಿಯ ರಾಜಕೀಯ ಪರಿಸ್ಥಿತಿ ಏನಿದೆ, ಯಾರ ಪರವಾಗಿ ಅಲ್ಲಿ ಮತದಾರರ ಒಲವು ಇದೆ ಅನ್ನುವಂಥದ್ದನ್ನು ನಾವು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀವಿ. ಮೊದಲನೇದಾಗಿ ನಾವು ಮಂಡ್ಯ ಲೋಕಸಭಾ ಕ್ಷೇತ್ರವನ್ನು ಹೇಳ್ತೀವಿ. ಹಾಗೆ ನಮ್ಮ ಸಹೋದ್ಯೋಗಿಯಾದಂತಹ ಸ್ನೇಹಿತರಾದಂತಹ ಹನುಮಂತ ಹಾಲಗೇರಿ ಅವರು ಬಾಗಲಕೋಟೆ ಲೋಕಸಭಾ ಕ್ಷೇತ್ರವನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಹೋಗ್ತಾರೆ. ಮೊದಲನೇದಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಏನು ರಾಜ್ಯದಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ ಅಂತಲೇ ಕೂಡ ಕರೆಸಿಕೊಳ್ಳುವಂತಹ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲೂ ಕೂಡ ಅಷ್ಟೇ ಏನು ಪ್ರಾಮುಖ್ಯತೆಯನ್ನ ಇಂಡಿಯಾದ ಮಟ್ಟದಲ್ಲಿ ಈ ಕ್ಷೇತ್ರ ತನ್ನ ಪ್ರಾಮುಖ್ಯತೆಯನ್ನ ಗಳಿಸಿತ್ತು. ಯಾಕಂದ್ರೆ ಆ ಸುಮಲತಾ ಮತ್ತು ನಿಖಿಲ್ರ ಇದರಿಂದ ಆ ಕ್ಷೇತ್ರ ಹಲವಷ್ಟು ಆ ಸದ್ದು ಮಾಡಿತ್ತು ಕಳೆದ ಲೋಕಸಭಾ ಕ್ಷ ಇದು ಚುನಾವಣೆಯಲ್ಲಿ. ಯಾಕಂದ್ರೆ ರಾಜ್ಯದಲ್ಲಿ ಎಲ್ಲಾ ಕ್ಷೇತ್ರದ ಇದನ್ನು ಕೂಡ ಈ ಮಂಡ್ಯದ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ರು. ಈ ಬಾರಿ ಆ ಮತ್ತೊಂದು ರೀತಿಯ ಸುದ್ದಿ ಏನಿದೆ ಅಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರ ಸ್ಪರ್ಧೆಯಿಂದ ಮಂಡ್ಯ ಲೋಕಸಭಾ ಕ್ಷೇತ್ರ ಹಲವಷ್ಟು ತಿಕ್ಕಾಟಗಳ ನಡುವೆ ನಾನೇ ಅಭ್ಯರ್ಥಿ ಅನ್ನೋ ರೀತಿ ಘೋಷಣೆ ಮಾಡ್ಕೊಂಡಿದ್ದಾರೆ ಜೆ ಡಿ ಎಸ್ನ ನಾಯಕರು.
ಸ್ಪರ್ಧೆಯಿಂದ
ಮೂರು ಕ್ಷೇತ್ರವನ್ನ ಬಿಟ್ಕೊಟ್ಟಿದ್ದಾರೆ ಬಿಜೆಪಿಯವರು. ಅದರಲ್ಲಿ ಮಂಡ್ಯ, ಹಾಸನ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರಗಳು ಮುಖ್ಯವಾಗಿ. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಈ ಬಿಟ್ಕೊಟ್ಟಿರುವಂತಹ ಲೋಕಸಭಾ ಕ್ಷೇತ್ರದಲ್ಲಿ ಕೋಲಾರ ಒಂದು ಹೊರತುಪಡಿಸಿ, ಕೋಲಾರದಲ್ಲಿ ತಮ್ಮ ಕುಟುಂಬದವರನ್ನ ನಿಲ್ಸಕ್ಕೆ ಇದು ಮಾಡಿಲ್ಲ. ಆದ್ರೆ ಬೆಂಗಳೂರು ಗ್ರಾಮಾಂತರದಲ್ಲೂ ತಮ್ಮ ಬಿಜೆಪಿಯಿಂದ ತಮ್ಮ ಕುಟುಂಬದವರನ್ನು ಕಣಕ್ಕಿಳಿಸೋ ಮೂಲಕ ಮೂರು ಜನ ಒಂದೇ ಕುಟುಂಬದವರು ಆ ಕಣಕ್ಕಿಳಿದಿದ್ದಾರೆ. ಸೊ
ಗೌಡ್ರದ್ದು ಕುಟುಂಬ ರಾಜಕಾರಣ ಅನ್ನೋದು ಈ ಸಲನೂ ಹೌದು,
ಅದು ಜೀವಂತವಾಗಿದೆ. ಅದು ಆ ಒಂದು ಅಪವಾದವನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ ಇದು ಆ ಗೌಡರ ಕುಟುಂಬ, ದೇವೇಗೌಡರ ಕುಟುಂಬ.
ಹಾಗೆ ಉಳಿಸ್ಕೊಂಡು
ಇನ್ನು ಮಂಡ್ಯದ ವಿಚಾರವಾಗಿ ಬರೋಣ. ಬರ್ಬೇಕಾದ್ರೆ ಇಲ್ಲಿ ಆ ಜೆ ಡಿ ಎಸ್ ನಿಂದ ಬಿಜೆಪಿ ಜೆ ಡಿ ಎಸ್ ಅಲಯನ್ಸ್ನ ಇದರಲ್ಲಿ ಜೆ ಡಿ ಎಸ್ ನಿಂದ ಎಚ್ ಡಿ ಕುಮಾರಸ್ವಾಮಿ ಅವರು ಕಣಕ್ಕಿಳಿತಿದ್ದಾರೆ. ಇನ್ನು ಆ ಬಿ ಕಾಂಗ್ರೆಸ್ನಿಂದ ವೆಂಕಟರಾಮೇಗೌಡ, ಅಂದ್ರೆ ಅವರಿಗೆ ಒಂದು ನಿಕ್ ನೇಮು, ಸರ್ ನೇಮು ಅಥವಾ ಅಡ್ಡ ಹೆಸರು ಅಂತ ನಾವೇನ್ ಕರಿತೀವಿ, ಅದರಲ್ಲಿ ಸ್ಟಾರ್ ಚಂದ್ರು ಅಂತ. ನಾವು ಸ್ಟಾರ್ ಚಂದ್ರು ಅನ್ನೋದನ್ನೇ ಬಳಸ್ತೀವಿ, ಸುಲಭ, ಬಾಯಿಗೂ ಸುಲಭ ಅನ್ಸತ್ತೆ,
ಹೌದು ಹೌದು, ಮತ್ತು ಎಲ್ಲರಿಗೂ ಬೇಗ ಅರ್ಥ ಆಗುತ್ತೆ.
ಅರ್ಥ ಆಗತ್ತೆ. ಹಾಗಾಗಿ ಸ್ಟಾರ್ ಚಂದ್ರು ಅವರು ಕಾಂಗ್ರೆಸ್ನಿಂದ ಕಣಕ್ಕಿಳಿತಿದ್ದಾರೆ. ಸ್ಟಾರ್ ಚಂದ್ರು ಅವ್ರನ್ನ ಅಭ್ಯರ್ಥಿಯನ್ನಾಗಿ ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿದೆ. ಹಾಗಾಗಿ ಇಲ್ಲಿ ಮುಖ್ಯವಾಗಿ ಸ್ಟಾರ್ ಚಂದ್ರು ಅವರು ಕೂಡ ಸ್ಥಳೀಯ ಮಟ್ಟದಲ್ಲಿ ಬಹಳಷ್ಟು ಆ ಹೆಸರನ್ನ ಉಳಿಸ್ಕೊಂಡಿದ್ದಾರೆ. ಹಾಗೂ ನೇರ ನೇರ ಪೈಪೋಟಿ ಈ ಕ್ಷೇತ್ರದಲ್ಲಿದೆ. ಯಾಕೆ ಸ್ಟಾರ್ ಚಂದ್ರು ಅವರು ಹೆಸರು ಅಷ್ಟಾಗಿ ಕೇಳಬರ್ದೇ ಇದ್ದರೂ ಕೂಡ ಈ ಕ್ಷೇತ್ರ ಯಾಕೆ ಇಷ್ಟರ ಮಟ್ಟಿಗೆ ಸದ್ದು ಮಾಡ್ತಿದೆ ಅನ್ನೋಂಥದ್ದನ್ನ ಮುಂದಿನ ಇದರಲ್ಲಿ ಹೇಳ್ತೀವಿ. ಇನ್ನು ಈ ಕ್ಷೇತ್ರದ ಒಟ್ಟಾರೆ ಮತದಾರರ ಸಂಖ್ಯೆಗೆ ಬರೋದಾದ್ರೆ ಹದಿನೇಳು ಲಕ್ಷದ ಈ ಹನ್ನೆರಡು ಸಾವಿರದಷ್ಟು ಇಲ್ಲಿ ಮತದಾರರು ಈ ಕ್ಷೇತ್ರದಲ್ಲಿ ಇದ್ದಾರೆ. ಇನ್ನು ಕಳೆದ ಬಾರಿ ಶೇಕಡವಾರು ಮತನ ಮತದಾನ ಮಂಡ್ಯ ಅಂದ ಅಂದ ಇದಕ್ಕೆ ಆ ಏನು ರಾಜಕೀಯ ಬಹಳ ರಂಗೇರುವಂತಹ ಕ್ಷೇತ್ರ ಮಂಡ್ಯ ಲೋಕಸಭಾ ಕ್ಷೇತ್ರ. ಹಾಗಾಗಿ ಬರೋಬ್ಬರಿ ಎಂಬತ್ತು ಪರ್ಸೆಂಟ್ ಮತದಾನ ಕಳೆದ ಬಾರಿ ಚುನಾವಣೆಯಲ್ಲಿ ಆಗಿತ್ತು ಅನ್ನುವಂಥದ್ದು ಗಮನಿಸಬೇಕಾದಂಥ ಅಂಶ. ಇನ್ನು ಈ ಕ್ಷೇತ್ರದಲ್ಲಿ ಪುರುಷ ಮತದಾರರು ಎಂಟು ಲಕ್ಷದ ಐವತ್ತಾರು ಸಾವಿರದಷ್ಟು ಇದ್ದರೆ, ಮಹಿಳಾ ಮತದಾರರು ಎಂಟು ಲಕ್ಷದ ಐವತ್ತ ಐದು ಸಾವಿರದಷ್ಟು, ಇನ್ನು ತೃತೀಯ ಲಿಂಗಿ ಮತದಾರರು ನೂರ ನಲವತ್ತೇಳು ಮತದಾರರು ಈ ಕ್ಷೇತ್ರದಲ್ಲಿ ಇದ್ದಾರೆ. ಇನ್ನು ಜಾತಿವಾರು ಲೆಕ್ಕಾಚಾರಕ್ಕೆ ನಾವು ಬರೋದಾದ್ರೆ ಬಹುತೇಕ ಒಕ್ಕಲಿಗ ಪ್ರಾಬಲ್ಯವನ್ನೇ ಹೊಂದಿರೋದ್ರಿಂದ ಇಲ್ಲಿ ಒಕ್ಕಲಿಗರು ಕೂಡ ನಿರ್ಣಾಯಕ ಅಂತ ನಾವು ಕರ್ ಹೇಳೋದಕ್ಕೆ ಆಗಲ್ಲ. ಯಾಕಂದ್ರೆ ನಿಂತಿರುವಂತಹ ಎಲ್ಲ ಅಭ್ಯರ್ಥಿಗಳು ಒಕ್ಕಲಿಗರೇ ಆಗಿದ್ರಿಂದ ಮಂಡ್ಯದಲ್ಲಿ ಆ ನಿರ್ಣಾಯಕರು ಅನ್ನುವಂತಹ ಪ್ರಶ್ನೆ ಬರಲ್ಲ. ಅಲ್ಲಿ ಒಕ್ಕಲಿಗ ಮತಗಳು ಹಂಚಿ ಹೋಗುವಂತಹ ಸಾಧ್ಯತೆಗಳು ಹೆಚ್ಚಿದೆ.
ಬರಲ್ಲ.
ಹಾಗಾಗಿ ಇನ್ನು ಮ ಇಲ್ಲಿಯ ವಿಧಾನಸಭಾ ಕ್ಷೇತ್ರಗಳ ವಿಚಾರಕ್ಕೆ ಬರೋದಾದ್ರೆ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ, ಮಂಡ್ಯ ಲೋಕಸಭೆಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅದರಲ್ಲಿ ಒಂದು ಮೈಸೂರಿನ ವಿಧಾನಸಭಾ ಕ್ಷೇತ್ರ ಕೃಷ್ಣರಾಜ ಕೂಡ ಮಂಡ್ಯಕ್ಕೆ ಸೇರತ್ತೆ.
ಹೌದು
ಹಾಗಾಗಿ ಮೊದಲನೇದಾಗಿ ಮಳವಳ್ಳಿ ಎಸ್ ಸಿ ಮೀಸಲು ಕ್ಷೇತ್ರದಿಂದ ಪಿ ಎಂ ನರೇಂದ್ರ ಸ್ವಾಮಿ ಅವರು ಕಾಂಗ್ರೆಸ್ನ ಶಾಸಕರಾಗಿದ್ದಾರೆ. ಮದ್ದೂರಿನಿಂದ ಕೆ ಎಂ ಉದಯಗೌಡ ಅವರು ಕಾಂಗ್ರೆಸ್ನ ಶಾಸಕರಾಗಿದ್ದಾರೆ. ಮೇಲ್ಕೋಟೆಯ ದರ್ಶನ್ ಪುಟ್ಟಣ್ಣಯ್ಯನವರು ಸರ್ವೋದಯ karnataka ಪಕ್ಷದಿಂದ ಪಕ್ಷೇತರ ಇದರಲ್ಲಿ ಈಗ ಏನು ರಾಷ್ಟ್ರೀಯ ಪಕ್ಷಗಳೇನಿದ್ದಾವೆ ಅದರ ಹೊರತಾಗಿ ಸರ್ವೋದಯ karnataka ಪಕ್ಷದಿಂದ ರೈತ ಸಂಘದ ಪುಟ್ಟಣ್ಣಯ್ಯವರ ಮಗ ಅಲ್ಲಿ ಶಾಸಕರಾಗಿದ್ದಾರೆ. ಇನ್ನು ಮಂಡ್ಯದಲ್ಲಿ ಗಾಣಿಗ ರವಿಕುಮಾರ್ ಗೌಡ ಅವರು ಕೂಡ ಕಾಂಗ್ರೆಸ್ನ ಶಾಸಕರಾಗಿ ಆಯ್ಕೆಯಾಗಿದ್ದರು ಕಳೆದ ಎರಡ್ ಸಾವಿರದ ಏನು ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ. ಇನ್ನು ಶ್ರೀರಂಗಪಟ್ಟಣದಿಂದ ಬಂಡಿಸಿದ್ದೇಗೌಡ ಅವರ ಮಗ ರಮೇಶ್ ಬಂಡಿಸಿದ್ದೇಗೌಡ ಅವರು ಕಣಕ್ಕೆ ಇಳಿದು ಗೆದ್ದು ಶಾಸಕರಾಗಿ ಇದ್ದಾರೆ. ಇನ್ನು ನಾಗಮಂಗಲದಿಂದ ಎನ್ ಚಲುವರಾಯ ಸ್ವಾಮಿಯವರು ಕಾಂಗ್ರೆಸ್ ಪಕ್ಷದಿಂದ ಚಲುವರಾಯ ಸ್ವಾಮಿಯವರು ಬಹುತೇಕ ಈಗ ಏನು ಮಂಡ್ಯದ ಬಹುತೇಕ ಎಲ್ಲ ಉಸ್ತುವಾರಿ ಈ ಚುನಾವಣೆಯಲ್ಲಿ ಅವರಿಗೆ ಸಿಕ್ಕಿರೋದ್ರಿಂದ ಇಲ್ಲಿ ಸ್ಟಾರ್ ಚಂದ್ರು ಅವರುಕ್ಕಿಂತ ಹೆಚ್ಚಾಗಿ ಸ್ಕೋಪ್ ಬರುವಂಥದ್ದು ಚಲುವರಾಯ ಸ್ವಾಮಿ ಅವರಿಗೆ.
ಚಲೋ ನಾವು. ಹೌದು
ಹಾಗಾಗಿ ಚಲುವರಾಯ ಸ್ವಾಮಿ ಅವರು ಇಲ್ಲಿ ಕಾಂಗ್ರೆಸ್ ಶಾಸಕರಾಗಿದ್ದಾರೆ. ಕೃಷ್ಣರಾಜಪೇಟೆಯಿಂದ ಎಚ್ ಟಿ ಮಂಜು ಅವರು ಜಾತ್ಯತೀತ ಜನತಾ ದಳದ ಶಾಸಕರಾಗಿದ್ದಾರೆ. ಇನ್ನು ಕೃಷ್ಣರಾಜದಿಂದ ಮೈಸೂರಿನ ಮೈಸೂರು ಡಿಸ್ಟಿಕ್ ಸೇರಿದ್ರು ಕೂಡ ಲೋಕಸಭೆ ಚುನಾವಣೆಯಲ್ಲಿ ಇದಕ್ಕೆ ಸೇರುತ್ತೆ, ಮಂಡ್ಯಕ್ಕೆ ಸೇರೋದ್ರಿಂದ ಕೃಷ್ಣರಾಜನಗರದಿಂದ ಡಿ ರವಿಶಂಕರ್ ಅವರು ಅವರು ಕೂಡ ಕಾಂಗ್ರೆಸ್ನ ಶಾಸಕರಾಗಿದ್ದಾರೆ.
ಹೌದು
ಸರ್, ಮುಖ್ಯವಾಗಿ ಈ ಕ್ಷೇತ್ರದ ವಿಚಾರವಾಗಿ ನಾವು ಹೇಳಬೇಕು ಅಂದ್ರೆ ಆರು ಬಾರಿ ಆ ಕಾಂಗ್ರೆಸ್ ಪಕ್ಷ ಈ ಕ್ಷೇತ್ರದಲ್ಲಿ ತನ್ನ ಅಧಿಕಾರವನ್ನ ಹಿಡಿದಿದೆ. ಐದು ಬಾರಿ ಜೆ ಡಿ ಎಸ್ ಕೂಡ ಏನು ಕಡಿಮೆ ಇಲ್ಲ, ಐದು ಬಾರಿ ಜೆ ಡಿ ಎಸ್ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದೆ.
ಹೌದು
ಒಟ್ಟು ಎಂಟು ಇದು ಎಂಟು ಲೋಕಸಭಾ ಕ್ಷೇ ಎಂಟು ವಿಧಾನಸಭಾ ಕ್ಷೇತ್ರಗಳು ಈ ಇದರಲ್ಲಿ ಇದ್ದಾವೆ. ಇನ್ನು ಕಳೆದ ಬಾರಿಯ ಚುನಾವಣೆಯನ್ನ ನಾವು ಅನಲೈಸ್ ಮಾಡಿ ನೋಡೋದಾದ್ರೆ ಸುಮಲತಾ ಅಂಬರೀಶ್ ಅವರು ಪಕ್ಷೇತರರಾಗಿ ನಿಂತರೂ ಕೂಡ ಬಹುತೇಕ ಎರಡು ಲಕ್ಷದ ಎರಡು ಲಕ್ಷ ಚಿಲ್ಲರೆ ಮತಗಳ ಅಂತರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೌಡರ ಕುಟುಂಬಕ್ಕೆ ಸೋ ಇದು ಸೋಲಿನ ರುಚಿಯನ್ನ ತೋರಿಸಿದ್ರು.
ಅಂತರದಲ್ಲಿ ತೋರಿಸಿದ್ರು,
ಎಲ್ಲೋ ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಾವು ಚೊಚ್ಚಲ ಬಾರಿಗೆ ನಾವು ಲೋಕಸಭೆಗೆ ಕಳಿಸ್ತೀವಿ ಅನ್ನೋಂಥ ಹುಮ್ಮಸ್ನಲ್ಲಿದ್ದ ದೇವೇಗೌಡರ ಕುಟುಂಬಕ್ಕೆ ಕುಮಾರಸ್ವಾಮಿ ಅವರಿಗೆ ದೊಡ್ಡ ಮಟ್ಟದ ಪೆಟ್ಟು ಕೊಟ್ಟರು.
ಕಳಿಸ್ಬೇಕು.
ದೊಡ್ಡ ಮಟ್ಟದ ಪೆಟ್ಟು ಕೊಟ್ಟು ಮಂಡ್ಯದ ಜನ ಆ, ಏನು ಸುಮಲತಾ ಅಂಬರೀಶ್ ಅವರನ್ನ ಏನು ಸೆರಗೊಡ್ಡಿ ನನಗೊಂದು ಭಿಕ್ಷೆ ಕೊಡಿ ಅಂತ ಕೇಳಿದ ಇದಕ್ಕೆ ಆ ಸೆಂಟಿಮೆಂಟಿಗೆ ಬಿದ್ದು ಎಲ್ಲರೂ ಕೂಡ ಅಲ್ಲಿ ಆ ಸುಮಲತಾ ಅವರನ್ನ ಸಂಸತ್ತಿಗೆ ಆಯ್ಕೆ ಮಾಡಿ ಕಳಿಸಿದ್ದಾರೆ.
ಹೌದು ಹೌದು.
ಆ ನಂತರದಲ್ಲಿ ಏನೇನಾಯಿತು ಅನ್ನೋಂಥದ್ದು ಅಪ್ರಸ್ತುತ, ಆದರೂ ಕೆಲವೊಂದು ವಿಚಾರನ ನಾವು ಹೇಳಬೇಕಾಗತ್ತೆ. ಇನ್ನು ಈ ಬಾರಿಯ ಚುನಾವಣೆಯ ಲೆಕ್ಕಾಚಾರ ಏನಿದೆ ಅನ್ನುವಂಥದ್ದನ್ನ ನಾವು ನೋಡೋದಾದರೆ, ಸ್ಟಾರ್ ಚಂದ್ರು ಅವರು ಸ್ಥಳೀಯ ಮಟ್ಟದಲ್ಲಿ ಹಲವಷ್ಟು ಹೆಸರುಗಳನ್ನು ಉಳಿಸ್ಕೊಂಡಿದ್ದಾರೆ. ಆದರೆ ಕುಮಾರಸ್ವಾಮಿ ಅವರ ಸ್ಪರ್ಧೆಯಿಂದ ಎಷ್ಟರ ಮಟ್ಟಿಗೆ ಈ ಕ್ಷೇತ್ರ ಜೆ ಡಿ ಎಸ್ನ ಕಡೆಗೆ ಒಲಿಯುತ್ತೆ ಅಥವಾ ಕಾಂಗ್ರೆಸ್ ಪಲೆ ಕಡೆ ಹೋಗುತ್ತಾ ಅನ್ನುವಂಥದ್ದು ಪ್ರಮುಖವಾಗಿ ಗಮನಿಸಬೇಕಾದಂತಹ ಅಂಶ. ಈಗಾಗಲೇ ಹೇಳ್ದಾಗೆ
ಈಗ ಸ್ಟಾರ್ ಚಂದ್ರ ಅವರು ಬೂತ್ ಮಟ್ಟದಲ್ಲಿ ಸಾಕಷ್ಟು ಕೆಲಸ ಮಾಡ್ಕೊಂಡ್ಬಂದಿದ್ದಾರೆ, ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿದ್ದಾರೆ, ಸೋಷಿಯಲ್ ವರ್ಕ್ ಮಾಡ್ತಿದ್ದಾರೆ.
ಹೌದು
ಬಟ್ ಹೊರಗಡೆ ಅಷ್ಟು ಗೊತ್ತಿಲ್ಲದೆ ಇದ್ರು ಅಲ್ಲಿ ಲೋಕಲ್ ಗೊತ್ತಿದ್ದೇ ಇರ್ತಾರೆ ಅಂತ ಒಂದು ಅನ್ಸುತ್ತೆ.
ಹೌದು ಹೌದು ಹೌದು
ಹಾಗಾಗಿ ಒಂದು ಜಿದ್ದಾಜಿದ್ದಿ ಕಣ ಅಂತಾನೆ ಹೇಳ್ಬೋದು ಅದು.
ಆಮೇಲೆ ಹನುಮಂತವರೇ, ಮುಖ್ಯವಾಗಿ ಹೇಳಬೇಕು ಅಂದರೆ ಅಲ್ಲಿ ಸುಮಾರು ಇರುವಂತಹ ಎಂಟು ಲೋಕಸಭಾ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನು ತಗೊಂಡ್ರೆ ಕೃಷ್ಣರಾಜಪೇಟೆ ಒಂದು ಹೊರತುಪಡಿಸಿ ಉಳಿದ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಕೂಡ ಕಾಂಗ್ರೆಸ್ನ, ಅಂದರೆ ಇದು ಏನು ದರ್ಶನ್ ಪುಟ್ಟಣ್ಣಯ್ಯ ಅವರು ಸರ್ವೋದಯ ಪಕ್ಷ karnataka ಪಕ್ಷದ ಅವರು ಪಕ್ಷೇತರವಾಗಿ ಶಾಸಕರಾದರೂ ಕೂಡ ಅವರ ಬೆಂಬಲ ಕಾಂಗ್ರೆಸ್ಗೆ ಇದೆ ಅನ್ನೋಂಥದ್ದು ಅವರು ಈಗಾಗಲೇ ಅಲ್ಲಿಯ ಸ್ಥಳೀಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್, ಹೌದು, ಕಾಂಗ್ರೆಸ್, ಹೌದು, ಗೊತ್ತಿರುವಂಥದ್ದು, ಹೌದು
ಹಾಗಾಗಿ ಅಲ್ಲಿ ದರ್ಶನ್ ಪುಟ್ಟಣ್ಣಯ್ಯ ಅವರು ಕೂಡ, ಆಮೇಲೆ ಹೆಚ್ಚಿನದಾಗಿ ಮುಖ್ಯವಾಗಿ ಹೇಳಬೇಕು ಅಂದ್ರೆ ದರ್ಶನ್ ಪುಟ್ಟಣ್ಣಯ್ಯ ಅವರ ಗೆಲುವಿನಲ್ಲಿ ಕಾಂಗ್ರೆಸ್ ಪಾತ್ರ ಇದೆ.
ಹೌದು, ಹಾಕಿರ್ಲಿಲ್ಲ,
ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಅಭ್ಯರ್ಥಿ ಹಾಕಿರ್ಲಿಲ್ಲ. ಆ ಆ ಒಂದು ಮುಲಾಜಿಗೆ ದರ್ಶನ್ ಅವರು ಇಲ್ಲಿ ಈ ಸರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸಪೋರ್ಟ್ ಮಾಡುವಂತಹ ಮಾಡುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ.
ಹೌದು, ಬೆಂಬಲಿಸ್ತಾರೆ, ಹೌದು
ಈಗ ಏನು ಜನತಾದಳದ ಎಚ್ ಡಿ ಕೃಷ್ಣರಾಜಪೇಟೆ ಒಂದು ಹೊರತುಪಡಿಸಿ ಉಳಿದ ಎಲ್ಲ ಕ್ಷೇತ್ರಗಳು ಕೂಡ ಕಾಂಗ್ರೆಸ್ನ ಹಿಡಿತದಲ್ಲಿ ಇತ್ತು. ಸೊ ಮಂಡ್ಯವನ್ನ ಈ ಆಧಾರದಲ್ಲಿ ನಾವು ಥಿಂಕ್ ಮಾಡುವಂಥದ್ದು ಎಷ್ಟು ಸರಿ ಅನ್ನೋದು ಕೂಡ ಮುಖ್ಯ ಆಗತ್ತೆ.
ಹೌದು
ಯಾಕಂದ್ರೆ ಹಿಂದಿನ ಬಾರಿ ಬಹುತೇಕ ಇದರಲ್ಲಿ ಹೆಚ್ಚಿನ ಮತಗಳ ಅಂತರದಲ್ಲಿ ಗೆದ್ದು ಬಂದಂಥವರು ಕೂಡ ಮಾ ಮಾರನೇ ಲೋಕಸಭಾ ಕ್ಷೇತ್ರದಲ್ಲಿ ನೆಲ ಕಚ್ಚಿ ಹೋದಂತಹ ಉದಾಹರಣೆಗಳು ಹಲವಷ್ಟಿದೆ.
ಹೌದು
ಅಂಬರೀಷ್ ಅಂತ ಅಂಬರೀಷ್ ಅಂತವ್ರನ್ನೇ ಸೋಲ್ಸಿರುವಂತಹ ಮಂಡ್ಯ ಅದು.
ಹೌದು.
ಸೊ ಹಾಗಾಗಿ ಇಲ್ಲಿ ಯಾವುದೇ ಒಂದು ಹೆಸರು, ಕುಟುಂಬ ಇವು ಯಾವುದು ಕನ್ಸಿಡರ್ ಆಗಲ್ಲ, ಇದು ಕೆಲಸ ಮಾತ್ರ ಕನ್ಸಿಡರ್ ಆಗತ್ತೆ ಈ ಅವಧಿಯಲ್ಲಿ ಅನ್ನುವಂಥದ್ದು ಮುಖ್ಯವಾಗಿ ನಾವು ನೋಡ್ಬೋದಾಗಿದೆ.
ಇನ್ನೊಂದನ್ನು ಗಮನಿಸ್ಬೇಕಂದ್ರೆ ಪ್ರಗತ್, ಈ ಮಂಡ್ಯ ನೆಲ ಅನ್ನುವಂಥದ್ದು ತುಂಬ ವೈಚಾರಿಕವಾಗಿ ಪ್ರಜ್ಞಾವಂತರ ನೆಲ ಇರುವಂಥದ್ದು.
ಹೌದು.
ಅಲ್ಲಿ ಈ ಸಲ ನಮಗೆಲ್ಲ ಗೊತ್ತಿರುವಂಥದ್ದು ಕುಮಾರಸ್ವಾಮಿ ಅವ್ರು ಹೇಗೆ ಹೆಸರು ಕೆಡಿಸ್ಕೊಂಡ್ರು, ಬಿ ಜೆ ಪಿ ಏನು ಮೊನ್ನೆ ಮೊನ್ನೆವರೆಗೆ ಕೋಮುವಾದದ ವಿರುದ್ಧ, ಬಿಜೆಪಿ ಅಜೆಂಡಾ ವಿರುದ್ಧ ಮಾತಾಡ್ತಿದ್ದವರು ಸಡನ್ ಆಗಿ ಅವರ ಸ್ವಾರ್ಥಕ್ಕಾಗಿ, ವೈಯಕ್ತಿಕ ಹಿತಾಸಕ್ತಿಗಾಗಿ ಸೇರ್ಕೊಂಡ್ಬಿಟ್ರಲ್ಲ, ಅದನ್ನೆಲ್ಲ ಅಲ್ಲಿ ಮತದಾರರು ಪ್ರಜ್ಞಾವಂತರು ಗಮನಿಸ್ತಿರ್ತಾರೆ.
ಹ್ಮ್ ಹೌದು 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 ಖಂಡಿತ ಖಂಡಿತ. ಯಾಕಂದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೀವೆಲ್ಲ ನೋಡ್ತಾ ಇರ್ಬೇಕಾದ್ರೆ ಎಲ್ಲ karnataka ಜನತೆನೇ ನೋಡ್ತಾ ಇದೆ, ಕುಮಾರಸ್ವಾಮಿ ಅವರು ಬಿಜೆಪಿ ವಿರುದ್ಧ, ಆಮೇಲೆ ಬಿಜೆಪಿ ಮಾಡ್ತಿರುವಂತಹ ರಾಜಕೀಯ ಏನು ಧರ್ಮ ರಾಜಕೀಯದ ವಿರುದ್ಧ ಏನೇನು ಮಾತಾಡಿದ್ರು ಹಿಂದೆ, ಅದೆಲ್ಲವೂ ಈಗ ಕಾಂಗ್ರೆಸ್ ಅದನ್ನ ತನ್ನ ಅಸ್ತ್ರವಾಗಿ ಬಳಸ್ಕೊಂಡು ತಗೊಂಡ್ ಬರ್ತಾ ಇದೆ.
ಹಂಗಾಗಿ ಹೌದು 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 ಹೌದು. ನೀವು ಹೌದು, ಹಳೇ ವಿಡಿಯೋಗಳನ್ನ ನೀವು ಕುಮಾರಸ್ವಾಮಿ ಅವ್ರು ನೋಡಿದ್ರೆ ಭಾಳ ವಿಚಾರವಂತರು, ಓದ್ಕೊಂಡವರು ಅಂತ ಅನ್ಸುತ್ತೆ.
ಹೌದು ಹೌದು,
ಆದರೆ ಅವ್ರು ಹೇಗೆ ಉಸಿರುಳಿ ಥರ ಬಣ್ಣ ಬದಲಿಸಿ ಇಮಿಡಿಯೇಟ್ ಆಗಿ ಆ ಕಡೆ ಈ ಕಡೆ ಎರಡು ಕಡೆ ಆಲ್ರೆಡಿ ಮೊದಲೊಮ್ಮೆ ಹೋಗಿ ಪೆಟ್ಟು ತಿಂದವರು ಮತ್ತೆ ಹಾಗೆ ಆಗಿರೋದ್ರಿಂದ.
ಖಂಡಿತ. ಈಗ ಏನಂದ್ರೆ ಹನುಮಂತವ್ರೆ, ಕುರುಡಾಗಿ ಯೋಚನೆ ಮಾಡುವಂತಹ ಮತದಾರರು ಇರ್ತಾರೆ.
ಹೌದು ಹೌದು.
ಅವ್ರನ್ನ ಅವರು ಎಲ್ಲ ಪಕ್ಷದಲ್ಲೂ ಇದ್ದಾರೆ, ಕಾಂಗ್ರೆಸ್ನಲ್ಲೂ ಇದ್ದಾರೆ, ಜಾತಿಯ ಆಧಾರಿತವಾಗಿ ಅವ್ರ ಜಾತಿಯ ಇವ್ರು ನಮ್ಮ ಜಾತಿ, ಇವ್ರು ನಮ್ಮ ಜಾತಿಯನ್ನ ರೆಪ್ರೆಸೆಂಟ್ ಮಾಡೋರು ಅನ್ನೋ ಒಂದು ಕಾರಣಕ್ಕಾಗಿ ಇದು ಮಾಡೋಂಥವ್ರು ಇದ್ದಾರಲ್ಲ, ಅವರು ಎಲ್ಲ ಪಕ್ಷದಲ್ಲೂ ಇದ್ದಾರೆ, ಕಾಂಗ್ರೆಸ್ನಲ್ಲೂ ಇದ್ದಾರೆ, B J P, J D S ಎಲ್ಲ ಪಕ್ಷದಲ್ಲೂ ಇದ್ದಾರೆ.
ಕುರುಡು ಮತ್ತು ಜಾತಿ ಅಂಧಭಕ್ತರು. ಹೌದು ಹೌದು ಹೌದು.
ಅದರ ಹೊರತಾಗಿ ವೈಚಾರಿಕವಾಗಿ ನೀವು ಯಾವಾಗಲೇ ಹೇಳಿದಾಗೆ ಮಂ ಮಂಡ್ಯನೆಲ್ಲ ಒಂದು ವೈಚಾರಿಕ ಇದಕ್ಕೆ ಜಾಸ್ತಿ ಒತ್ತು ಕೊಡುವಂತಹ ನೆಲ ಆಗಿದ್ದ ಹಿನ್ನೆಲೆಯಲ್ಲಿ ಆ ಮಂಡ್ಯದಲ್ಲಿ ಬಹುತೇಕ ಹೆಚ್ಚಿನ ಇದು ಕೆಲಸಕ್ಕೆ ಓಟ್ ಕೊಡ್ತಾರೆ ಅನ್ನುವಂಥದ್ದು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು.
ಹ್ಮ್. ಗೊತ್ತು.
ಇನ್ನು ಸುಮಲತಾ ಅಂಬರೀಶ್ ಅವರು ಈ ಸರಿ ಏನೋ ಮಾಡಿ ಬಹಳಷ್ಟು ತಿಕ್ಕಾಟಗಳ ನಡುವೆ ನಾನು ನಿಲ್ಲಲ್ಲ ಅಂತ ಹೇಳಿದ್ದಷ್ಟೇ ಅಲ್ಲ, ಬಿ ಜೆ ಪಿಗೆ ಕೂಡ ನಾನು ಜಾಯಿನ್ ಆಗ್ತಾ ಇದ್ದೀನಿ ಅನ್ನುವಂತಹ ಮಾತು ಮಾತಿನ ಮೂಲಕ ಅಂಬರೀಶ್ ಅವರ ಅಭಿಮಾನಿಗಳಿಗೆ ದೊಡ್ಡ ಮಟ್ಟದ ನಿರಾಸೆಯನ್ನ ಉಂಟು ಮಾಡಿದ್ರು ಅನ್ನುವಂಥದ್ದು ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹ ಅಂಶ.
ಇಲ್ಲ, ಹೌದು,
ಯಾಕೆ ಅಂದ್ರೆ ಅಂಬರೀಶ್ ಅವರು ಕೂಡ, ಅಂಬರೀಶ್ ಅವರು ಈಗೆಲ್ಲರೂ ಇದ್ದಿದ್ರೆ ಬಿಜೆಪಿ ಕಡೆ ತಲೆ ಹಾಕಿ ಮಲಗ್ತಿರ್ಲಿಲ್ಲ.
ಖಂಡಿತ.
ಯಾಕೆಂದ್ರೆ ಅವರು ಒಂದು ಜಾತ್ಯತೀತ ಸಿದ್ಧಾಂತದ ಇದರಲ್ಲಿ ಆ ಸುಮಲತಾ ಅವರು ಆ ಎಷ್ಟೇ ಹತ್ತು ಕರೆದು ಓಟ್ ತಗೊಂಡ್ರು ಕೂಡ ಅವರು ವೈಚಾರಿಕವಾಗಿ ಅಷ್ಟು ಪಕ್ವವಾಗಿರ್ಲಿಲ್ಲ. ಅವರಿಗೆ ವೈಚಾರಿಕ ಸೈ ಸೈದ್ಧಾಂತಿಕ ಬದ್ಧತೆ ಅನ್ನೋಂಥ ವಿಚಾರದಲ್ಲಿ ಬಂದಾಗ ರಾಜಕೀಯ ಪಕ್ಷಗಳ ಇದು ಏನು ಅಸ್ತಿತ್ವ ಯಾವ ಥರ ಇದೆ, ಆ ಪಕ್ಷಗಳು ಯಾವ ಥರ ಕೆಲಸ ಮಾಡ್ತಿದೆ ಅನ್ನುವಂತಹ ವಿಚಾರಕ್ಕೆ ಬಂದರೆ ಅವರು ಅವರ ತುಂಬ ವೀಕ್ ಇದ್ದಾರೆ ಅನ್ನುವಂಥದ್ದು ಇಲ್ಲಿ ಅವರ ಬಿ ಜೆ ಪಿಯ ಸೇರ್ಪಡೆಯ ವಿಚಾರದಲ್ಲಿ ಸ್ಪಷ್ಟ ಆಗ್ತಾ ಹೋಗುತ್ತೆ.
ಅವರು ಹೌದು
ಯಾಕಂದ್ರೆ ಪಕ್ಕದಲ್ಲಿ ಮೈಸೂರು ವಿಧಾನಸಭೆ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ತೇಜಸ್ವಿನಿ ಆನಂದ್ ತೇಜಸ್ವಿನಿ ಗೌಡ ಅವರು ಸ್ಪರ್ಧೆ ಮಾಡೋಕ್ಕೆ ಆ, ಒಂದು ಆಕಾಂಕ್ಷಿ ಆಗಿದ್ರು.
ಹೌದು
ಆದರೆ ಬಿ ಜೆ ಪಿಯಲ್ಲಿ ಮಹಿಳೆಯರನ್ನ ಯಾವ ರೀತಿ ತುಳಿತಾರೆ, ಬಿ ಜೆ ಪಿಯಲ್ಲಿ ಮಹಿಳೆಯರಿಗೆ ಅಸ್ತಿತ್ವದ ವಿಚಾರದಲ್ಲಿ ಬಂದಾಗ ಆ, ಯಾವ ರೀತಿ ಅವ್ರನ್ನ ಮೂಲೆಗುಂಪು ಮಾಡ್ತಾರೆ ಅನ್ನುವಂಥದ್ದನ್ನ ಅರಿತು ತೇಜಸ್ವಿನಿ ಗೌಡ ಅವರು ಈಗ ರೀಸೆಂಟ್ ಆಗಿ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ. ಸೊ ಇದು ಮುಂದಿನ ದಿನದಲ್ಲಿ ಸುಮಲತಾ ಅವರು ಎಷ್ಟರ ಮಟ್ಟಿಗೆ ತಮ್ಮ ರಾಜಕೀಯದಲ್ಲಿ, ನಾವು ಪಕ್ಷದ ಅಂತ ಹೇಳ್ತಾ ಇಲ್ಲ, ರಾಜಕೀಯದಲ್ಲಿ ಅಸ್ತಿತ್ವ ಉಳಿಸ್ಕೊಂತಾರೆ ಅನ್ನುವಂತಹ ವಿಚಾರದಲ್ಲಿ ಹಲವಷ್ಟು ಅನುಮಾನಗಳು ಈ ಕ್ಷೇತ್ರದಲ್ಲಿ ಎದ್ದು ಕಾಣುವಂತಹ ವಿಚಾರ ಅಂತ ನನಗೆ ಅನ್ಸುತ್ತೆ.
ಹೌದು.
ಅಂದ್ರೆ ನನಗೆ ಅಂತಲ್ಲ, ಬಹುತೇಕ ಮಂಡ್ಯದ ಜನರಿಗೂ ಕೂಡ ಈ ಇದೇ ರೀತಿಯಲ್ಲಿ ಥಿಂಕ್ ಮಾಡಿ ಇದು ಮಾಡ್ತಾರೆ. ಹಾಗೆ ಕುಮಾರಸ್ವಾಮಿ ಅವರು ಅದೇ ನೀವು ಹೇಳ್ದ ಹಾಗೆ ಅವಾಗ ಹೇಳಿದ್ರಿ, ಕೆಲವೇ ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರ ಅಂದ್ಕೊಳ್ಳಿ, ಇಮಿಡಿಯೇಟ್ ಆಗಿ ಹಿಂದಿನ ದಿವಸ ಒಂದು ಮಾತಾಡಿರ್ತಾರೆ, ಇಮಿಡಿಯೇಟ್ ಆಗಿ ತನ್ನ ನಿಲುವುಗಳನ್ನ ಬದಲಾಯಿಸ್ಕೊಂಡು ಅವ್ರ ಮಾತುಗಳು ಆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂಥರ ಕಾಮಿಡಿಯಾಗಿ ತಗೊಂತ ಇದ್ದಾರೆ.
ಹೌದು ಹೌದು ಇಲ್ಲ ಅವ್ರಿಗೆ ಹೌದು, ಈ ಇದು ಒಂದು ಸಾವು ಒಂದು ಸಾವು ಬದುಕಿನ ಪ್ರಶ್ನೆ ಆಗಿರೋದ್ರಿಂದ ಎಲ್ಲರನ್ನು ಬಿಟ್ಟು ಅವರೇ ನಿಂತಿದ್ದಾರೆ.
ಹ್ಮ್ ಹೌದು ಹೌದು
ಭಾಳ ಅದನ್ನ ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ.
ಹೌದು ಹೌದು
ಅವ್ರಿಗೆ ಬಹುಶಃ ಸೋಲಿನ ಭೀತಿ ಖಂಡಿತ ಕಾಡ್ತಿರ್ಬೋದು, ಅದಕ್ಕಾಗಿ ಅವರೇ ನಾವೇ ನಿಂತ್ಕೊಳ್ಳೋಣ ಅಂತ ನಿಂತಿದ್ದಾರೆ.
ನಾವೇನಿತ್ತು ಹೌದು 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 ಖಂಡಿತ. ಇದು
ಅದು ಹೇಗೆ ಅದು ಅವರು ಬ ಜೆ ಡಿ ಎಸ್ ರಾಜ್ಯಾಧ್ಯಕ್ಷರಾಗಿ ಇದ್ಕೊಂಡು ಅವರು ಅಲ್ಲಿ ಅದು ದೆಹಲಿಗೆ ಹೋಗಿ ಹೋಗ್ತಾರಾ ಏನು, ಅದು ಪ್ರಜೆ ಪ್ರಜೆಗಳು ಕಳಿಸ್ತಾರ ಮತದಾರರು ಅನ್ನೋದನ್ನ.
ಆಮೇಲೆ ಮುಖ್ಯವಾಗಿ ಹನುಮಂತವರೇ, ಮುಖ್ಯವಾಗಿ ಗಮನಿಸಬೇಕಾದಂಥ ವಿಚಾರ ಏನಂದ್ರೆ, ಮಂಡ್ಯ ಇವರೇನು ಬಿಜೆಪಿ ಜೊತೆ ಅಲಯನ್ಸ್ ಮಾಡ್ಕೊಂಡ್ರು, ಯಾವೊಬ್ಬ ರಾಜ್ಯ ಮುಖಂಡರ ಅಭಿಪ್ರಾಯವನ್ನೂ ಪರಿಗಣಿಸಲಿಲ್ಲ.
ಹೌದು,
ಸೊ ಈ ಸೈದ್ಧಾಂತಿಕವಾಗಿ ಜಾತ್ಯತೀತ ಅಂತ ಒಂದು ಹೆಸರಿಟ್ಟ ಮಾತ್ರಕ್ಕೆ ಅವರು ಜಾತ್ಯತೀತರಾಗ್ತಾರಾ ಅನ್ನೋಂಥದ್ದು ಇಲ್ಲಿ ಯೋಚಿಸ್ಬೇಕು. ಯಾಕಂದ್ರೆ ಒಬ್ಬ ಕಳ್ಳ ನಾನು ಒಳ್ಳೆಯವನು ಅಂತ ಬೋರ್ಡ್ ಹಾಕೊಂಡ ತಕ್ಷಣ ಒಳ್ಳೆಯವನಾಗ್ತಾನ? ಸೊ ಈ ಹೀಗ ಹೀಗಾಗಿ ಇದರಲ್ಲಿ ಕುಮಾರಸ್ವಾಮಿ ಅವರು ಈ ಇದಕ್ಕೆ ಸಂಬಂಧಪಟ್ಟಂಗೆ ಜಾತ್ಯತೀತ ಅಂತ ತನ್ನ ಪಕ್ಷದ ಹೆಸರಿಟ್ಕೊಂಡು ಬಿಜೆಪಿ ಜೊತೆ ಅಲಯನ್ಸ್ ಆಗಂಥದ್ದು ಸೈದ್ಧಾಂತಿಕವಾಗಿ ಒಪ್ಪುವಂತಹ ಇದಲ್ಲ. ಹಾಗಾಗಿ ಸ್ಥಳೀಯ ಕಾರ್ಯಕರ್ತರಿಗಾಗ್ಲಿ ಮುಖಂಡರ ಅಭಿಪ್ರಾಯಗಳಿಗಾಗ್ಲಿ ಯಾವುದೇ ಮನ್ನಣೆಯನ್ನ ಕೊಡದ ಹಿನ್ನೆಲೆಯಲ್ಲಿ ಈ ಬಾರಿ ಒಂದು ಅನಾಲಿಸಿಸ್ ಪ್ರಕಾರ, ಒಂದು ಇದರ ಪ್ರಕಾರ ಅಲ್ಲಿಯ ಸ್ಥಳೀಯ ಏನು ಜೆ ಡಿ ಎಸ್ನ ಮೂಲದಿಂದ ಇದ್ದಂಥವ್ರು ಹೇಳೋ ಪ್ರಕಾರ ಈ ಈ ಬಾರಿ ಜೆ ಡಿ ಎಸ್ನವರೇ ಕುಮಾರಸ್ವಾಮಿ ಅವರಿಗೆ ತಿರುಗು ತಿರುಗಿ ನಿಲ್ಲುವಂತಹ ಸಾಧ್ಯತೆಗಳು ಇಲ್ಲಿ ಎದ್ದು ಕಾಣುತ್ತೆ. ಹಾಗಾಗಿ ಸ್ಟಾರ್ ಚಂದ್ರು ಅವರ ಸ್ಟಾರ್ ಸ್ವಲ್ಪ ಮಟ್ಟಿಗೆ ಆ, ತಿರುಗಬಹುದು ಅನ್ನುವಂತಹ ಇದರಲ್ಲಿ
ಕೆಲಸ ಜೆ ಡಿ ಎಸ್ ಏನು ಮೂರು ಕ್ಷೇತ್ರಗಳಿದಾವಲ್ಲ, ಇದು ಕುಮಾರಸ್ವಾಮಿ ಅವರಿಗೂ ಸಾವು ಬದುಕಿನ ಹೋರಾಟ, ಜೆ ಡಿ ಎಸ್ ಪಕ್ಷಕ್ಕೂ ಹೋರಾಟ ಇದು.
ಹೌದು ಖಂಡಿತ ಖಂಡಿತ.
ಏಕೆಂದ್ರೆ ಈ ಇಲೆಕ್ಷನ್ ಅವರು ಆ ಪಕ್ಷನ ಮುಗಿದೋಗ್ಬಿಡ್ಬೋದು.
ಈಗ ಅವರ ಆ ಕ್ಷೇತ್ರಗಳನ್ನು ಉಳಿಸ್ಕೊಂಡ್ರೆ ಮಾತ್ರ ಅವರ ಮುಂದಿನ ಅಸ್ತಿತ್ವ.
ಹೌದು, ಅಸ್ತಿತ್ವ ಇಲ್ಲ
ಆಮೇಲೆ ಮುಖ್ಯವಾಗಿ ಒಂದು ಹೇಳಬೇಕಾಗಿರುವಂಥ ವಿಚಾರ ಹೇಳಿಬಿಟ್ಟು ನಾನು ಮುಗಿಸ್ತೀನಿ. ಆ ಚುನಾವಣಾ ಪೂರ್ವ ಮೈತ್ರಿ ಅನ್ನುವಂಥದ್ದು ಯಾವುದೇ ರಾಜ್ಯ ಆಗಿರ್ಬೋದು, ಇನ್ನು ನಮ್ಮ ಭಾರತದಲ್ಲಿ ಯಾವುದೇ ರಾಜ್ಯ ಆಗಿರ್ಬೋದು, ಚುನಾವಣಾ ಪೂರ್ವ ಮೈತ್ರಿ ಅನ್ನುವಂಥದ್ದು ಹೆಚ್ಚು ದಿನ ಉಳಿಯುವಂಥದ್ದು ಅಲ್ಲ.
ರಾಜ್ಯದಲ್ಲೂ ಬದುಕಿಲ್ಲ. ಹೌದು
ಯಾಕೆಂದರೆ ಅಲ್ಲಿ ಹೋದ ನಂತರ ಮತ್ತೆ ಇನ್ನೊಂದಷ್ಟು ಆಸೆಗಳು ಹುಟ್ಟತ್ತೆ, ನನಗೆ ಸಚಿವ ಸ್ಥಾನ ಕೊಡಬೇಕು ಅಥವಾ ಇನ್ನೊಂದೇನೋ ಬೇಕು ಎಲ್ಲ ಬರುತ್ತೆ.
ಹೌದು
ಯಾಕಂದರೆ ಈಗಾಗಲೇ ಕುಮಾರಸ್ವಾಮಿ ಅವರು ಎಲ್ಲ ಪಕ್ಷನೂ ಎರಡೆರಡು ರೌಂಡು ಮುಗಿಸ್ಬಿಟ್ಟಾರೆ. ಬಿ ಜೆ ಪಿ ಜೊತೆ ಎರಡು ರೌಂಡು ಅಲಯನ್ಸ್ ಆಯಿತು, ಕಾಂಗ್ರೆಸ್ ಜೊತೆನೂ ಎರಡೆರಡು ರೌಂಡ್ ಅಲಯನ್ಸ್ ಆಯಿತು. ಯಾರೂ ಅವ್ರಿಗೆ ಒಪ್ಕೊಳ್ಳಲ್ಲ. ರಾಜಕೀಯವಾಗಿ ಕೇವಲ ತನಗೆ ತನಗೆ ಸ್ಥಾನಮಾನಗಳಷ್ಟೇ ಬೇಕು ಅನ್ನೋಂಥ ಅನ್ ಅನ್ನೋ ರೀತಿಯಲ್ಲಿ ಬಯಸುವಂತಹ ಪಕ್ಷದವರು. ಸೊ ಇಲ್ಲಿ ಚುನಾವಣೆಯ ನಂತರ ಬಿ ಜೆ ಪಿ ಜೊತೆ ಇದೇ ಬಾಂಧವ್ಯವನ್ನು ಉಳಿಸ್ಕೊಂತಾರೆ ಅನ್ನುವಂಥದ್ದು ಸ್ವಲ್ಪ ಅನುಮಾನ ಆಗಿದೆ ಅನ್ನೋಂಥ ಮಾತನ್ನು ನಾನು ವ್ಯಕ್ತಪಡಿಸ್ತೇನೆ. ಸೊ ಇದು ಮಂಡ್ಯದ ಹೆಚ್ಚಿನ ಮಂಡ್ಯದ ಜನತೆಯ, ಮಂಡ್ಯದ ರಾಜಕೀಯ ಚಿತ್ರಣವನ್ನು ನಾನು ನಿಮಗೆ ತೆರೆದಿಟ್ಟಿದ್ದೀನಿ.
ಧನ್ಯವಾದಗಳು ಪ್ರಗತ್. ಮಂಡ್ಯ ಲೋಕಸಭಾ ಕ್ಷೇತ್ರದ ಬಗ್ಗೆ ಬಹಳಷ್ಟು ಅರ್ಥಪೂರ್ಣವಾಗಿ ಒಂದು ಸರಿಯಾಗಿ ಗ್ರಹಿಸಿ ರಾಜಕೀಯ ವಿಶ್ಲೇಷಣೆಯನ್ನು ಒಂದು ಮಾಡಿದ್ರಿ. ಈಗ ನಾವು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಬಗ್ಗೆ ಒಂದಿಷ್ಟು ಅಲ್ಲಿ ಏನು ನಡೀತಾ ಇದೆ, ಯಾರು ಸ್ಪರ್ಧಿಗಳು, ಯಾವ ಯಾವ ಜಾತಿಯವರು ಪ್ರಬಲರಾಗಿದ್ದಾರೆ ಅನ್ನೋದನ್ನು ಒಂದಿಷ್ಟು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ನಮಗೆಲ್ಲ ಗೊತ್ತಿರೋ ಹಾಗೆ ಬಾಗಲಕೋಟೆ ಕೂಡ ಈ ಈ ಸ ಈ ವರ್ಷ ಈ ಸಲ ಬಹಳಷ್ಟು ಒಂದು ಜಿದ್ದಾಜಿದ್ದಿಯ ಕಣವಾಗೆ ಕಣವಾಗಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ವೀಣಾ ಕಾಶಪ್ಪನವರ ಕಾರಣದಿಂದಾಗಿ ಅದು ಇವತ್ತು ಈಗ ರಾಜ್ಯಾದ್ಯಂತ ಬಹಳಷ್ಟು ದೊಡ್ಡ ಚರ್ಚೆ ಆಗಿತ್ತು. ವೀಣಾ ಕಾಶಪ್ಪನವರು ಸುಮಾರು ಒಂದು ಏಳೆಂಟು ವರ್ಷದಿಂದ ಅವರು ನಾನು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಂತ ಅಂದ್ಕೊಂಡೇ ಅವರು ಭಾಳಷ್ಟು ಬೇರೆ ಬೇರೆ ರೀತಿಯ ಕೆಲಸ ಮಾಡ್ಕೊಂಡು ಬಂದಿದ್ರು ಮತ್ತು ಮಹಿಳೆಯರನ್ನ ಅಲ್ಲಿಯ ಪ್ರಜೆ ಅಲ್ಲಿಯ ಮತದಾರನೆಲ್ಲ ಒಂದು ವಿಶ್ವಾಸಕ್ಕೆ ತೊಗೊಂಡು ಇದು ಮಾಡ್ತಾಯಿದ್ರು. ಆದರೆ ಅದು ಯಾಕೋ ಏನೋ ಗೊತ್ತಿಲ್ಲ, ಕಾಂಗ್ರೆಸ್ ಮಾತ್ರ ಆ ಕೊನೆಯ ಕ್ಷಣದಲ್ಲಿ ಹೊರಗಿನವ್ರಿಗೆ ಬಿಜಾಪುರದಲ್ಲಿ ಶಿವಾನಂದ್ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ ಅವ್ರನ್ನ ಅವ್ರಿಗೆ ಮಣೆ ಹಾಕಿ ಅವ್ರಿಗೆ ಟಿಕೆಟ್ ಕೊಡ್ತು. ಅದಕ್ಕೆ ವೀಣಾ ಕಾಶಪ್ಪನವ್ರು ಕೂಡ ಸಾಕಷ್ಟು ಬಂಡಾಯ ಇದ್ದು ಕೊನೆ ಕ್ಷಣದವರೆಗೂ ಜಿದ್ದಾಜಿದ್ದಿ ಮಾಡಿದರು. ಕೊನೆಗೆ ಅವರೀಗ ಆ ಒಂದು ಈ ಸಂಧಾನದ ಪ್ರತಿಫಲದಿಂದಾಗಿ ಕಾಂಗ್ರೆಸ್ಸನ್ನ ಬೆಂಬಲಿಸಬೇಕು, ಅಲ್ಲಿ ನಾನು ಕೂಡ ಪ್ರಚಾರಕ್ಕೆ ಹೋಗ್ತೀನಿ, ಅವ್ರ ಪಕ್ಕ ನಿಂತ್ಕೊಂಡು ಪ್ರತಿ ದಿನವೂ ಪ್ರಚಾರ ಮಾಡ್ತೀನಿ ಅಂತ ಹೇಳಿ ಹೇಳಿಕೆ ನೀಡಿದ್ದಾರೆ. ಅದೇನಾಗುತ್ತೋ ಗೊತ್ತಿಲ್ಲ. ಅದರ ನಂತರ ಅಲ್ಲಿ ಬಿ ಜೆ ಪಿಯಿಂದ ಇರೋದು ಪಿ ಸಿ ಗದ್ದಿಗೌಡರು, ಅವರು ಆಲ್ರೆಡಿ ನಾ ಹಾಲಿ ಸಂಸದರು, ನಾಲ್ಕು ಸಲ ಗೆದ್ದಿದ್ದಾರೆ.
ಹಾಲಿ ಹಾಲಿ ಸಂಸದರು.
ಇದು ಅಲ್ಲಿಯ ಒಂದು ಸಣ್ಣ ಅಭ್ಯರ್ಥಿಗಳದ್ದು ಒಂದು ಪರಿಚಯ. ಆದರೆ ಇನ್ನು ಅಲ್ಲಿ ಮತದಾರ ಸಂಖ್ಯೆ ಎಷ್ಟಿದ್ದಾರಪ್ಪ ಅಂತಂತ ನೋಡಿದ್ರೆ ಒಟ್ಟು ಹದಿನೇಳು ಲಕ್ಷದ ಎಂಬತ್ತೊಂದು ಸಾವಿರದಷ್ಟು ಅಲ್ಲಿ ಒಟ್ಟು ಮತದಾರರಿದ್ದಾರೆ. ಪುರುಷರು ಎಂಟು ಲಕ್ಷದ ಎಂಬತ್ಮೂರು ಸಾವಿರದಷ್ಟಿದ್ದಾರೆ, ಮಹಿಳೆಯರು ಎಂಟು ಲಕ್ಷದ ತೊಂಬತ್ತೇಳು ಸಾವಿರದಷ್ಟಿದ್ದಾರೆ. ನೋಡಿ, ಇಲ್ಲಿ ಗಮನಿಸಬೇಕಾದ್ದು ಹದಿನೈದು ಸಾವಿರದಷ್ಟು ಮಹಿಳೆ ಮಹಿಳಾ ಮತದಾರರು ಹೆಚ್ಚೇ ಇದ್ದಾರೆ ಅಂತ ಹೇಳ್ಬೋದು. ಅದಾದಮೇಲೆ ಲಿಂಗತ್ವ ಅಲ್ಪಸಂಖ್ಯಾತರು ತೊಂಬತ್ತಾರು ಇದ್ದಾರೆ. ಇದ್ರ ನಂತರ ನಾವೊಂದು ಜಾತಿವಾರು ಲೆಕ್ಕಾಚಾರ ಅಂತ ನೋಡಿದರೆ ಅಲ್ಲಿ ಮೊದಲಿಂದನೂ ಇರುವಂಥದ್ದು ಲಿಂಗಾಯತರ ಪ್ರಬಲ ಜಾತಿಯಲ್ಲಿ. ಯಾಕೆ ಹಾಗಾಗಿ ಅಲ್ಲಿ ಕಳೆದ ಎಲ್ಲ ಎಲ್ಲ ಲೋಕಸಭಾ ಕ್ಷೇತ್ರದ ಹಿಂದಿಂದ ಎಲ್ಲ ನೋಡ್ಕೊಂಡು ಬಂದರೆ ಆರು ಸಲ ಲಿಂಗಾಯತ ಜಾತಿಯ ಅಭ್ಯರ್ಥಿ ಗೆದ್ದಿದ್ದಾರೆ. ಅವರೇ ಲೋಕಸಭಾ ಎಂ ಪಿ ಆಗಿ ಗೆಲುವು ಸಾಧಿಸಿದ್ದಾರೆ. ಇನ್ನು ನಾವು ಅಲ್ಲಿ ಅಲ್ಲಿಯ ಒಂದು ಎರಡು ಸಾವಿರದ ಹತ್ತೊಂಬತ್ತರ ಫಲಿತಾಂಶ ಅಂತ ನೋಡಿದರೆ ನಾವು ಹೇಳಿದಾಗೆ ವೀಣಾ ಕಾಶಪ್ಪನವರು ಆಗಲೇ ಮಾತಾಡಿದಾಗೆ ಅವಳು ಅವರು ಹೋದ ಸಲ ಎಲೆಕ್ಷನ್ದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿಂತ್ಕೊಂಡು ಸೋತಿದ್ರು. ಅವರು ಪಿ ಸಿ ಗದ್ದಿಗೌಡರು ಆರು ಲಕ್ಷದ ಅರವತ್ನಾಲ್ಕು ಅರವತ್ನಾಲ್ಕು ಸಾವಿರದಷ್ಟು ಓಟ್ ತೊಗೊಂಡ್ರೆ, ಅವರ ಇವರು ವೀಣಾ ಕಾಶಪ್ಪನವರು ಹತ್ತತ್ರ ಐದು ಲಕ್ಷದಷ್ಟು, ನಾಲ್ಕು ಲಕ್ಷದ ತೊಂಬತ್ತಾರು ಸಾವಿರ ಓಟ್ ತೊಗೊಂಡಿದ್ರು. ಒಂದು ಒಂದೂವರೆ ಲಕ್ಷದ ಅಂತರದಲ್ಲಿ ಪಿ ಸಿ ಗದ್ದಿಗೌಡರು ಗೆದ್ದಿದ್ರು. ಹಾಗಾಗಿ ಈ ಸಲ ವೀಣಾ ಕಾಶಪ್ಪನವ್ರು ಭಾಳ ಟಫ್ ಫೈಟ್ ಕೊಡೋಕ್ಕೆ ತಯಾರಾಗಿದ್ದರು, ಭಾಳಷ್ಟು ತಯಾರಿ ಮಾಡ್ಕೊಂಡಿದ್ರು. ಆದರೆ ರಾಜಕೀಯ ಜಿ ಹಣಾಹಣಿಯಲ್ಲಿ ಅವರಿಗೆ ಟಿಕೆಟ್ ತಪ್ಪಿದೆ. ಇನ್ನು ಅಲ್ಲಿಯ ನಾವು ಎಂ ಪಿ ಅಲ್ಲಿಯ ಎಮ್ ಎಲ್ ಎಗಳನ್ನ ಶಾಸಕರು ಯಾರ್ಯಾರು ಇದ್ದಾರೆ ಅಂತ ನೋಡಿದರೆ ಆರ್ ಬಿ ತಿಮ್ಮಾಪುರ್ ಮುಧೋಳದಲ್ಲಿ ಅವರು ಮುಧೋಳದಲ್ಲಿ ಅವರು ಸುಮಾರು ಆರ್ ಬಿ ತಿಮ್ಮಾಪುರ ಮುಧೋಳ್ ಕ್ಷೇತ್ರದಿಂದ ಇದ್ದಾರೆ. ಇನ್ನು ಜಿ ಟಿ ಪಾಟೀಲ್ ಅವರು ಬೀಳಗಿ ಕ್ಷೇತ್ರದಿಂದ, ಕಾಂಗ್ರೆಸ್ನಿಂದ ಜಿ ಟಿ ಪಾಟೀಲರು ಇದ್ದಾರೆ.
ಕಾಂಗ್ರೆಸ್ನಿಂದ ಕಾಂಗ್ರೆಸ್ನಿಂದ
ಇನ್ನು ಭೀಮಸೇನ್ ಚಿಮ್ಮನಕಟ್ಟಿ, ಬಿ ಬಿ ಚಿಮ್ಮನಕಟ್ಟಿ ಅವರ ಮಗ ಭೀಮಸೇನ್ ಚಿಮ್ಮನಕಟ್ಟಿ ಅವರು ಕೂಡ ಕಾಂಗ್ರೆಸ್ಸು, ಅವರು ಬದಾಮಿ ಕ್ಷೇತ್ರದಿಂದ ಗೆದ್ದಿದ್ದಾರೆ. ಅದಕ್ಕೂ ಮೊದಲು ಇವ್ರು ನಿಲ್ಲೋಕ್ಕಿಂತ ಮುಂಚೆ ಸಿದ್ದರಾಮಯ್ಯನವರು ಅವರು ಆ ಕ್ಷೇತ್ರದ ಎಮ್ ಎಲ್ ಎ ಆಗಿದ್ದನ್ನು ನಾವು ಇಲ್ಲಿ ಗಮನಿಸ್ಬೋದು. ಅದಾದಮೇಲೆ ಎಚ್ ವೈ ಮೇಟಿ ಬಾಗಲಕೋಟೆ ಕ್ಷೇತ್ರದಿಂದ ಅಲ್ಲಿ ಏನು ಚರಂತಿ ಮಠ ಇದ್ರು ಅವ್ರನ್ನ ಸೋಲಿಸಿ ಚ ಎಚ್ ವೈ ಮೇಟಿ ಮತ್ತೆ ಅಲ್ಲಿ ಎಮ್ ಎಲ್ ಎ ಆಗಿದ್ದಾರೆ. ಅದಾದಮೇಲೆ ಹುನಗುಂದ ಕ್ಷೇತ್ರದಿಂದ ಬಂದರೆ ವಿಜಯಾನಂದ್ ಕಾಶಪ್ಪನವರು, ಏನು ವೀಣಾ ಕಾಶಪ್ಪನವರು ಪತಿ ಇದ್ದಾರಲ್ಲ, ಅವರು ಅಲ್ಲಿಯ ಎಮ್ ಎಲ್ ಎ ಆಗಿದ್ದಾರೆ. ಇವರೆಲ್ಲ ಇವರೆಲ್ಲ ಐದು ಜನ ಕೂಡ ಕಾಂಗ್ರೆಸ್ನವರು. ಬಿ ಜೆ ಪಿಯಿಂದ ಇಬ್ಬರು ಮಾತ್ರ ಅಲ್ಲಿ ಸೀಟನ್ನು ಗೆದ್ದಿದ್ದಾರೆ. ಒಬ್ಬರು ಸಿದ್ದು ಸವದಿ ತೇರದಾಳ್, ಅಲ್ಲಿ ಉಮಾಶ್ರೀ ಅವರು ನಿಂತಿದ್ರು, ಅವ್ರನ್ನ ಸೋಲಿಸಿ ಸಿದ್ದು ಸವದಿ ಅವರು ಬಂದಿದ್ದಾರೆ. ಅದರ ನಂತರ ಜಗದೀಶ್ ಗುಡಗಂಟೆ ಅವರು ಜಮಖಂಡಿಯಿಂದ, ಇವರು ಇವೆರಡು ಇಬ್ಬರು ಬಿ ಜೆ ಪಿ ಅವರು ಇದ್ದಾರೆ. ಇದಿಷ್ಟು ಅಲ್ಲಿ ಈ ಕ್ಷೇತ್ರದ ಪರಿಚಯ. ಹಂಗೆ ನೋಡಿದ್ರೆ ಈ ಕ್ಷೇತ್ರದ ಸಾಕಷ್ಟು ಭಾಳಷ್ಟು ಹೆಸರು ಮಾಡಿದಂಥ ಕ್ಷೇತ್ರ. ಮುಖ್ಯವಾಗಿ ನಾವು ಗಮನಿಸ್ಬೇಕಪ್ಪ ಅಂತಂದರೆ ಇಲ್ಲಿ ಮೊದಲು ಇಬ್ಬರು ಮಾಜಿ ಮಾಜಿ ಮುಖ್ಯಮಂತ್ರಿಗಳು ನಿಂತಿದ್ರು. ಒಬ್ಬರು ವೀರೇಂದ್ರ ಪಾಟೀಲ್, ವೀರೇಂದ್ರ ಪಾಟೀಲ್ ಗೆದ್ದು ಮುಂದೆ ಅವರು ಸಚಿವರಾದರು.
ವೀರೇಂದ್ರ ಪಾಟೀಲ್ ಅವರು.
ಅದರ ನಂತರ ನಿಂತವರು ರಾಮಕೃಷ್ಣ ಹೆಗಡೆ.
ಹೌದು
ಬಟ್ ರಾಮಕೃಷ್ಣ ಹೆಗಡೆ ಅವರು ಆ ಸಿದ್ದು ನ್ಯಾಮಗೌಡ ಅಂತ ನಿಂತಿದ್ರು, ಅವ್ರ ವಿರುದ್ಧ ಸೋತೋಗ್ಬಿಟ್ರು.
ಹೌದು, ಸೋತೋಗ್ಬಿಟ್ರು. ಹೌದು
ಯಾಕೆ ಸೋತ್ರು ಅಂತಂದ್ರೆ ಅವಾಗ ಬಂಗಾರಪ್ಪ ಅವರ ಆಡಳಿತ ಇತ್ತು, ಬಂಗಾರಪ್ಪನವರ ಜನಪರವಾದ ಆಡಳಿತ.
ಹೌದು,
ಜೊತೆಗೆ ರಾಜೀವ್ ಗಾಂಧಿ ಅವರು ಆ ವರ್ಷ ತೀರ್ಕೊಂಡಿದ್ರು.
ಅದು ಅಲ್ಲದೆ ಮತ್ತೆ ಹೌದು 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 ಅದು ಅಲ್ಲದೆ ಒಂದು ಜಾತಿ ಕೂಡ ಅಲ್ಲಿ ಲೆಕ್ಕಾಚಾರದಲ್ಲಿ ಎತ್ತಬಹುದು.
ಆದ್ರೆ ಅನುಕಂಪದ ಅಲೆ, ಹೌದು, ಲಿಂಗಾಯತದ ಇರೋದ್ರಿಂದ ಅವ್ರಿಗೆ ಇದು ಮಾಡಿದ್ರು. ಮತ್ತೆ ಒಟ್ಟು ನೋಡಿದ್ರೆ ನಮ್ಗೆ ಅಲ್ಲಿ ಒಟ್ಟು ಆರು ಸಲ ಕಾಂಗ್ರೆಸ್ ಗೆದ್ಕೊಂಡು ಬಂದಿತ್ತು. ಪ್ರಾರಂಭದಿಂದಲೂ ಆರು ಸಲ ಕಾಂಗ್ರೆಸ್ ಗೆದ್ಕೊಂಡು ಬಂದಿತ್ತು.
ಹೌದು,
ಅದಾದ್ಮೇಲೆ ಒಮ್ಮೆ ಲೋಕದಳ ಒಂದು ಸಲ ಗೆದ್ದಿತ್ತು, ಅದಾದ್ಮೇಲೆ ಒಮ್ಮೆ ಜೆ ಡಿ ಎಸ್ ಗೆದ್ದಿತ್ತು. ಅದಾದ ಮೇಲೆ ಏನು ಪಿ ಸಿ ಗದ್ದಿ ಗದ್ದಿಗೌಡರು ನಿಂತ್ಕೊಂಡ್ರಲ್ಲ, ಅವರು ನಿರಂತರವಾಗಿ ನಾಲ್ಕು ಸಲನೂ ಕೂಡ ಅವರೇ ಗೆದ್ಕೊಂಡು ಬರ್ತಿದ್ದಾರೆ.
ಗೆದ್ಕೊಂಬಂದಿದ್ದಾರೆ.
ಈ ಈ ಸಲ ಕಾಂಗ್ರೆಸ್ಗೆ ಹೋಗುತ್ತಾ, ಕಾಂಗ್ರೆಸ್ ಪ್ರತಿ ವರ್ಷನೂ ಗಮನಿಸಬೇಕಾದಂದ್ರೆ ಅಲ್ಲಿ ಭಾಳಷ್ಟು ಬೇರೆ ಬೇರೆ ತಂತ್ರವಾದಗಳನ್ನ ಮಾಡ್ಕೊಂಡು ಬಂದಿದೆ.
ಹ್ಮ್
ಪ್ರತಿ ವರ್ಷನೂ ಅಭ್ಯರ್ಥಿಗಳನ್ನ ಬದಲಾಯಿಸ್ಕೊಂಡು ಬಂದಿದೆ. ಹೇಗಾದ್ರೂ ಮಾಡಿ ಅದನ್ನ ಗೆಲ್ಲಲೇಬೇಕು, ಕಣ ಗೆಲ್ಲಲೇಬೇಕು, ಹಿಡಿತಕ್ಕೆ ತಗೋಬೇಕು ಅಂತೇಳಿ.
ತನ್ನ ಹಿಡಿತಕ್ಕೆ ತಗೊಬೇಕು. ಸೊ ಇಲ್ಲಿ ಮುಖ್ಯವಾಗಿ ನಾವು ನೋಡೋದಾದ್ರೆ ಇವರು ಸಂಯುಕ್ತ ಪಾಟೀಲ್ ಅವರು ಸ್ಥಳೀಯ ಮಟ್ಟದಲ್ಲಿ ಎಷ್ಟರ ಮಟ್ಟಿಗೆ ಹೆಸರು ಉಳಿಸ್ಕೊಂಡಿದ್ದಾರೆ ಅನ್ನೋದನ್ನ ಅನ್ನೋದನ್ನ ಹೇಗೆ ವಿಶ್ಲೇಷಣೆ ಮಾಡ್ತೀರಿ?
ಅವರು ಅವರು D C D C C ಬ್ಯಾಂಕಿಗೆ ಒಂದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಅವ್ರದ್ದು ಒಂದು ಎನ್ ಜಿ ಒ ಇಟ್ಕೊಂಡು ಭಾಳಷ್ಟು ಕೆಲಸಗಳನ್ನ ಮಾಡಿದ್ದಾರೆ.
ಬಾಗಲಕೋಟ.
ಮಹಾ ಬಾಗಲಕೋಟೆ, ಬಿಜಾಪುರ ಭಾಳಷ್ಟು ಕೆಲಸ ಮಾಡಿದ್ದಾರೆ. ಆದರೆ ಅವರು ಮತ್ತು ಒಳ್ಳೆ ಅವ್ರದ್ದು ಒಳ್ಳೆ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಪಡ್ಕೊಂಡಿರುವಂಥ ಒಬ್ಬ ಹೊಸ ಕನಸುಗಳಿರುವಂಥ ಯುವತಿ. ಜೊತೆಗೆ ಅಲ್ಲಿ ಮೋದಿಯಲ್ಲೇ ತುಂಬ ಇದೆ. ಅಲ್ಲಿ ಒಂದಿಷ್ಟು ಆರ್ ಎಸ್ ಎಸ್ ಮನಸ್ಥಿತಿಯ ಯೂತ್ಸ್ ಎಲ್ಲ ಜಾಸ್ತಿ ಇರೋದ್ರಿಂದ ನಾವು ಭಾಳಷ್ಟು ಅಲ್ಲಿಯ ಒಪಿನಿಯನ್, ಪಬ್ಲಿಕ್ ಒಪಿನಿಯನ್ ಅಂತ ನೋಡಿದ್ರೆ ಮೋದಿ ಅಲ್ಲೇ ಸ್ವಲ್ಪ ಕೆಲಸ ಮಾಡ್ತಿದ್ದೆ ಅಲ್ಲಿ.
ಹ್ಮ್ ಹ್ಮ್ ಇಲ್ಲಿ ಏನು ಸಂಯುಕ್ತ ಪಾಟೀಲ್ ಅವರ ತಂದೆ ಶಿವಾನಂದ ಪಾಟೀಲ್ ಅವರು ಅಲ್ಲಿ ಬಿಜಾಪುರ ಇದರಲ್ಲಿ ಶಾಸಕರಾಗಿ ಸಚಿವರಾಗಿ ಕೂಡ ಹಲವಷ್ಟು ಪ್ರಭಾವವನ್ನ ಇಟ್ಕೊಂಡಂಥವ್ರು, ಉಸ್ತುವಾರಿ ಸಚಿವರು ಕೆಲಸ ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ.
ಹೌದು, ಬಾಗಲಕೋಟೆ ಉಸ್ತುವಾರಿ ಸಚಿವರು ಕೂಡ ಆಗಿದ್ದರು, ಬಹಳಷ್ಟು ಕೆಲಸ ಮಾಡಿದ್ದಾರೆ. ಹೌದು
ಇನ್ನು ಸಂಯುಕ್ತ ಪಾಟೀಲ್ ಅವ್ರನ್ನ ಹೊರಗಡೆಯಿಂದ ನೋಡಿದಾಗ ಸಂಯುಕ್ತ ಪಾಟೀಲ್ ಅವರು ಜನಪರ ಕಾರ್ಯಗಳಲ್ಲೂ ಹಲವಷ್ಟು ಚಟುವಟಿಕೆಗಳಲ್ಲೂ ತೊಡಗ್ ತೊಡಗಿಸ್ಕೊಂಡಿದ್ದು ನಾವು ನೋಡ್ಬೋದು.
ಹೌದು.
ಹಾಗಾಗಿ ಸಂಯುಕ್ತ ಪಾಟೀಲ್ ಅವರ ಪ್ರಭಾವ ಅಲ್ಲಿ ಇದೆ ಅನ್ನುವಂಥದ್ದು.
ಮುಖ್ಯವಾಗಿ ನಾವಲ್ಲಿ ಪ್ರಜ್ಞಾವಂತ ಮತದಾರರನ್ನು ಮಾತಾಡಿಸಿದಾಗ ಕಂಡು ಬರೋದು ಏನಪ್ಪಾ ಅಂತಂದ್ರೆ, ಪಿ ಸಿ ಗದ್ದಿಗೌಡರು ನಾಲ್ಕು ವರ್ಷದಿಂದ ಗೆದ್ದಿದ್ದಾರೆ.
ಹ್ಮ್ ಹ್ಮ್
ಅವರು ಬಹಳ ಸೌಮ್ಯ ಸಜ್ಜನ ಒಬ್ಬ ರಾಜಕಾರಣಿ, ಯಾರ ಜೊತೆ ಯಾರನ್ನೂ ವಿರೋಧ ಹಾಕೊಳ್ಳೋರಲ್ಲ. ಅವರು ಜನತಾದಳ ಕುಟುಂಬದಿಂದ ಬಂದು ಬಂದು ಬಿಜೆಪಿಗೆ ಜೊ ಬಂದಿರುವಂಥವ್ರು, ಅಂತ ಕೋಮುವಾದಿನೂ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಸಜ್ಜನರು ಹೌದು, ಆದ್ರೆ ಕೆಲಸ ಏನು ಮಾಡಿದ್ದಾರೆ?
ಹ್ಮ್ ಹ್ಮ್
ಒಂದೇ ಒಂದು ಕೆಲಸ ಯಾರು ಕೇಳಿ ನೋಡಿ ಅಲ್ಲಿ ಆ ಕ್ಷೇತ್ರದಲ್ಲಿ.
ಒಳ್ಳೆಯವರಾದ ಮಾತ್ರಕ್ಕೆ ಕೆಲಸ ಆಗ್ಬೇಕು, ಕೆಲಸ ಆಗ್ಬಾರ್ದು ಅಂತಲ್ಲ.
ಹಾ ಹೌದು ಹೌದು. ಏನು
ಹಲವಷ್ಟು ಜನ ರಾಜ್ಯ ರಾಜ್ಯ ರಾಜಕಾರಣದಲ್ಲಿ ಒಳ್ಳೆಯವರು ಕೆಟ್ಟವರು ಇರ್ತಾರೆ, ಬಟ್ ಕೆಟ್ಟವರಿಂದ ಜನಗಳಿಗೆ ಕೆಲಸ ಆಗಿರುತ್ತೆ.
ಮುಖ್ಯ ಒಂದು ಏನು ಒಂದೇ ಒಂದು ಕೆಲಸ ಅವರಿಂದ ಬಾಗಲಕೋಟೆ ಕ್ಷೇತ್ರಕ್ಕಾಗಿಲ್ಲ. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ಏನಂದ್ರೆ, ಏನು ಇಲೆಕ್ಷನ್ ಟೈಮಲ್ಲಿ ಮುಖ ತೋರಿಸ್ತಾರಲ್ಲ, ಆಮೇಲೆ ಅವ್ರು ಎಲ್ಲಿ ಹೋಗ್ತಾರೋ ಏನು ಮಾಡ್ತಾರೋ, ಅಟ್ಲೀಸ್ಟ್ ಅಲ್ಲಿ ಮತ್ತೆ ಒಂದು ಅವರ ಹಿಂಬಾಲಕರ ಅನುಯಾಯಿಗಳ ಒಂದು ಮದುವೆ ಸತ್ತಾಗ ಕೆಟ್ಟಾಗಾದ್ರೂ ಮುಖ ತೋರಿಸ್ಬೇಕಲ್ಲ, ಅದು ಕೂಡ ಮಾಡಲ್ಲ, ಜನರ ಸಂಪರ್ಕಕ್ಕೆ ಸಿಗಲ್ಲ.
ಹೌದು. ಹ್ಮ್ ಮಾಡಲ್ಲ. ಹಾಂ ಹಾಂ ಹಾಂ.
ಆ, ಹಂಗಾಗಿ ಅವರು ಅಲ್ಲಿ ಏನು ಮಾಡಲ್ಲ. ಅದು ಒಂದು ಬಿ ಜೆ ಪಿ ಅನ್ನೋ ಕಾರಣಕ್ಕೆ, ಒಂದು ಮೋದಿ ಅಲೆ ಕಾರಣಕ್ಕೆ ಅವ್ರು ಗೆದ್ದು ಬರ್ತಿರ್ಬೋದು.
ಬಟ್ ಈಗ ಕಳೆದ ಬಾರಿ ಏನು ಆಯ್ಕೆಯಾಗಿ ಮೂ ನಾಲ್ಕು ಬಾರಿ ಅವರು ಸಂಸದರಾಗಿ ಆಯ್ಕೆಯಾಗಿ ಬರ್ತಾ ಇದ್ದಾರೆ.
ಹೌದು,
ಸೊ ಈ ಕಳೆದ ಅಷ್ಟು ಅವಧಿಯಲ್ಲೂ ಅಲ್ಲಿಯ ಜನ ಯಾಕೆ ಈ ಕೆಲಸವನ್ನ ನೋಡಿ ಓಟ್ ಹಾಕಿಲ್ಲ ಅನ್ನುವಂಥದ್ದು.
ಅದೇ ಅದೇ ಒಂದು ಅದೇ ನಾನು ಹೇಳಿದಾಗ ಮೊದಲೇ ಹೇಳಿದಾಗೆ ಒಂದು ಮೋದಿ ಅಲ್ಲೇ ಕೆಲಸ ಮಾಡ್ತಿದ್ದೆ ಅಲ್ಲಿ. ಈ ಸಲ ಆದರೂ ಪ್ರಜ್ಞಾವಂತ ಮತದಾರರು ಎಚ್ಚೆತ್ಕೊಳ್ಬೇಕು, ಯಾರಿಗೆ ಅವಕಾಶ ಕೊಡಬೇಕು ಯಾರಿಗೆ ಅನ್ನೋದು ನೋಡಿಕೊಂಡು ವೋಟ್ ಮಾಡಿದ್ರೆ ಒಂದು ಬದಲಾವಣೆ.
ಹ್ಮ್ ಹ್ಮ್ ಹ್ಮ್. ಆಮೇಲೆ ನಾವು ಈ ರಣ ರಣರಂಗ ಕಾರ್ಯಕ್ರಮದಲ್ಲಿ ನಾವು ಮುಖ್ಯವಾಗಿ ಎತ್ಕೊಂಡಂತಹ ಅಂಶಗಳು ಏನಂದ್ರೆ ಮೋದಿ ಅಲೆ ವರ್ಸಸ್ ಗ್ಯಾರಂಟಿ. ಸೊ ಈ ಸರಿ ಏನಾದರೂ ಅದೇನಾದ್ರು ಸಹಕಾರಿ ಆಗುತ್ತಾ?
ಹೌದು
ಒಂದು ಹೆಚ್ಚಿನ ಇದರಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಒಟ್ಟಾರೆ ಇದ್ರದ್ದು ಚಿತ್ರಣವನ್ನು ನೀವು ಹೇಳಬೇಕಾದ್ರೆ ಐದು ಜನ ಕಾಂಗ್ರೆಸ್ನ ಶಾಸಕರಿದ್ದಾರೆ, ಇನ್ನು ಎರಡು ಜನ ಅಷ್ಟೇ ಬಿ ಜೆ ಪಿಯವರಿದ್ದಾರೆ.
ಹೌದು, ಕಾಂಗ್ರೆಸ್. ಹೌದು
ಸೊ ಆದರೂ ಕೂಡ ಪಿ ಸಿ ಗದ್ದಿಗೌಡರು ಸ್ಥಳೀಯ ಬಿ ಜೆ ಪಿಯ ಸಂಸದರಾಗಿ ಎಷ್ಟರ ಮಟ್ಟಿಗೆ ತಮ್ಮ ತಮ್ಮ ಪ್ರಾಬಲ್ಯವನ್ನ, ತಮ್ಮ ಇದನ್ನ ಉಳಿಸ್ಕೊಂಡಿದ್ದಾರೆ ಅನ್ನುವಂಥದ್ದು.
ಹೌದು ಹೌದು. ನೀವು ಗ್ಯಾರಂಟಿ ಬಗ್ಗೆ ಕೇಳಿದ್ರಲ್ಲ ಪ್ರಗತ್, ನಾನು ನಾನು ಅಲ್ಲಿ ಕ್ಷೇತ್ರದಲ್ಲಿ ಓಡಾಡಿದ ನನ್ನ ಅನುಭವದ ಪ್ರಕಾರ ಈಗಲೂ ಕೂಡ ಬಸ್ಗಳು ಮಹಿಳೆಯರನ್ನು ತುಂಬಿಕೊಂಡು ಓಡಾಡ್ತಾ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆ ಕಡೆ ಒಂದು ಮುದೋಳು ಜಮಖಂಡಿ ಬಿಟ್ರೆ, ನೀರಾವರಿ ಬಿಟ್ರೆ ಉಳಿದವರೆಲ್ಲ ಗುಳೆ ಹೋಗ್ಬೇಕು.
ಹ್ಮ್ ಹ್ಮ್ ಹಾಂ ಹಾಂ
ಆ ಗೋವಾ, ಮುಂಬೈ, ಪುಣೆ ಈ ಥರ ಗುಳೆ ಹೋಗ್ಬೇಕು. ಎಲ್ಲ ಹೆಣ್ಮಕ್ಳು ಅವರು ಅವ್ರ ತಿಂಗಳದ ಒಂದು ಎರಡು ಸಾವಿರ ರೂಪಾಯಿ ಸಿಗುವಂಥದ್ದು, ಮತ್ತೆ ಅಕ್ಕಿ ಉಚಿತವಾಗಿ ಅಕ್ಕಿ ಸಿಗುವಂಥದ್ದು, ಉಚಿತವಾಗಿ ಬಸ್ಸಿನ ಓಡಾಟ.
ಹ್ಮ್ ಹ್ಮ್
ಹಿಂಗಾಗಿ ಖಂಡಿತವಾಗಿ ಅಲ್ಲಿಯ ಮಹಿಳೆಯರು ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ ಅಂತ ನನಗೆ ಅನ್ಸುತ್ತೆ ಅನ್ಸುತ್ತೆ ಬಟ್ ನೋಡ್ಬೇಕು, ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ.
ಅನ್ಸುತ್ತೆ. ಮೋದಿ ಅಲೆ ಏನಾದರೂ ಇಲ್ಲಿವರೆಗೂ ರಾಜ್ಯದಲ್ಲಿ
ಯೂತ್ಸು ಅಲ್ಲಿ ಒಂದಿಷ್ಟು ಮೋದಿ ಅಲ್ಲಿ ಬಲೆಯಲ್ಲಿ ಸಿಕ್ಕೊಂಡು ಸಿಕ್ಕೊಂಡಿದ್ದಾರೆ, ನಾನು ಅದನ್ನ ಒಪ್ಕೊಳ್ತೀನಿ.
ಹ್ಮ್ ಹೌದು.
ಹಾ ಹೌದು, ಅಲ್ಲಿ ಈ ಕೋಮುವಾದಿ ಸಂಘಟನೆಗಳು ಮತ್ತು ಆ ಥರದ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇರೋದ್ರಿಂದ ಮತ್ತು ನಮ್ಮ ಮುತಾಲಿಕ್ ಅವರು ಅದೇ ಕ್ಷೇತ್ರದವರಾಗಿರೋದ್ರಿಂದ ಅದೊಂದಿಷ್ಟು ಅಲ್ಲಿ ಬಜರಂಗ್ ದಳ ಆ ಥರದ್ದೆಲ್ಲ ತುಂಬ ಶ್ರೀರಾಮ್ ಸೇನೆ ಎಲ್ಲ ತುಂಬ ಸ್ಟ್ರಾಂಗ್ ಇದೆ.
ನಡೀತಾ ಇರ್ತವೆ. ಹಾ ಹಾ ಹಾ. ಆದ್ರೆ ಮುತಾಲಿಕ್ ಅವರು ಈ ಬಾರಿ ಬಿಜೆಪಿಗೆ ಅಗೇನೆಸ್ಟ್ ಆಗಿ ಮಾತಾಡುವಂತಹ ಇದ್ರ ತುಂಬಾ ಕಡೆ ಕೇಳಿ ಬರ್ತಾ ಇದೆ. ಬಿಜೆಪಿ ಅವರು ನಿಮ್ಮನ್ನ ರಾಜಕೀಯವಾಗಿ ಬಳಸ್ಕೊಂತ ಇದ್ದಾರೆ, ನಿಮ್ಮ ಹಿಂದುತ್ವದ ವಿಚಾರದಲ್ಲಿ ಅವ್ರು ಹೇಳ್ತಾರೆ, ಆದ್ರೆ ಏನು ನಮ್ಮ ಕೆಲಸ ಮಾಡ್ಕೊಡಲ್ಲ ಅನ್ನುವಂಥದ್ದನ್ನ ಇದ್ ಮಾಡ್ತಾರೆ.
ಹೌದು
ಆದ್ರೆ ಚುನಾವಣೆ ಅನ್ನೋ ವಿಚಾರ ಬಂದಾಗ ಮೋದಿ ಮೋದಿ ಅಂತ ಹೇಳ್ಬಿಟ್ಟು ನಾವು ಮೋದಿ ಹಿಂದೆ ಹೋದಂತ ಈಗ ಮುತಾಲಿಕ್ ಅವರು ಹಿಂದೆ ಹೇಳಿದ್ರು ಬಿಜೆಪಿಯವರು ಮೋಸ ಮಾಡ್ತಿದ್ದಾರೆ ಅಂತ.
ಹೌದು ಹೌದು.
ಬಟ್ ವಾಪಸ್ ಮತ್ತೆ ಮೋದಿ ಅನ್ನೋ ಹೆಸರು ಬಂದಾಗ ಈ ಕಡೆ ಒಂದಾಗಿ ಮತ್ತೆ ಜನರನ್ನ ಸೆಳೆಯುವಂತ ಕೆಲಸಕ್ಕೆ ಮಾಡ್ತಾರೆ.
ಅದೇ ಆ ಬಹುಶಃ ಅವರು ಒಂದು ಅಸ್ತಿತ್ವದ ಹೋರಾಟ ಅಂತ ಅನ್ಕೋಬಹುದು ಅಂತ ಅನ್ಸುತ್ತೆ. ಅವ್ರು ಎಲೆಕ್ಷನ್ ಟೈಮಲ್ಲಿ ಪ್ರತಿ ಸಲ ಈ ಥರ ಹೇಳಿಕೆ ಕೊಡ್ತಾರೆ, ಅವ್ರಿಗೆ ಏನು ಸಿಗಬೇಕಾದ್ ಸಿಕ್ಕ ತಕ್ಷಣ ಅವರು ಮತ್ತೆ ಬಾಯಿ ಮುಚ್ಕೊಳ್ತಾರೆ ಅನ್ಸುತ್ತೆ.
ಹ್ಮ್ ಹ್ಮ್. <laughs> ಸರಿ ಸರಿ ಸರಿ.
ಹೌದು,
ಮತ್ತೆ ಈಗ ಏನು ವೀಣಾ ಕಾಶಪ್ಪನವರ ಬಂಡಾಯದ ಏನು ಕೂಗು ಕೇಳಿ ಬಂದಿತ್ತು, ಅವರ ಬೆಂಬಲಿಗರ
ಕೊನೆಯ ಕ್ಷಣದವರೆಗೆ ನಿನ್ನೆ ಮೊನ್ನೆವರೆಗೂ ಕೂಡ ಅವರು ತುಂಬಾ ಕಣ್ಣೀರು ಹಾಕೊಂಡು ಬಹಳಷ್ಟು ಮತ್ತೆ ಅವರ ಹಿಂಬಾಲಕರನ್ನೆಲ್ಲ ಕರ್ಕೊಂಡು ಬೆಂಗಳೂರು ಬಂದು ಪ್ರತಿಭಟನೆ ಮಾಡುವಂಥದ್ದು, ತಮ್ಮ ಪ್ರತಿರೋಧವನ್ನು ಸಾಕಷ್ಟು ತೋರಿಸಿದ್ರು. ಅಲ್ಲಿ ಸಾಕಷ್ಟು ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳನ್ನು ಕೂಡ ಮಾಡಿದ್ರು ತಮ್ಮ ಹಿಂಬಾಲಕರ ಜೊತೆಗೆ. ಆದರೆ ಈಗ ಇತ್ತೀಚೆಗೆ ಬಂದಿರೋದೇನೆಂದ್ರೆ ಅವರ ಬಹಳಷ್ಟು ಅಲ್ಲಿ ಅಲ್ಲಿ ಕಾಂಗ್ರೆಸ್ ಎಲ್ಲ ಲೀಡರ್ಸ್ಗಳು ಹಿರಿಯ ಮುಖಂಡರೆಲ್ಲ ಸೇರಿಕೊಂಡು ಅವರ ಅವ್ರನ್ನ ಸಮಾಧಾನ ಮಾಡಿ ಅವ್ರನ್ನ ಸಂಧಾನವನ್ನು ಸಕ್ಸಸ್ ಆಗಿದೆ. ಹಾಗಾಗಿ ನಾನು ಈ ಸಲ ನಮ್ಮ ನಾನು ಏನೇ ಇದ್ರು ಕಾಂಗ್ರೆಸ್ಸಲ್ಲೇ ಇರ್ತೀನಿ, ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲೋದಿಲ್ಲ, ನಾನು ಕಾಂಗ್ರೆಸ್ ಅಭ್ಯರ್ಥಿಗೆ ನಾನು ಮನಪೂರ್ವಕವಾಗಿ ಬೆಂಬಲ ಕೊಡ್ತೀನಿ.
ಮೂಲದಿಂದ ಅವರು ಕಾಂಗ್ರೆಸ್ನಲ್ಲೇ ಗುರುತಿಸ್ಕೊಂಡು ಕಾಂಗ್ರೆಸ್ನಲ್ಲೇ ಇದಾಗಿದ್ದರಿಂದ ಈ ಸರಿ ಹೈಕಮಾಂಡ್ನ ಇದಕ್ಕೆ ಒತ್ತಡಕ್ಕೆ ಮಣಿದಿದ್ದಾರೆ.
ಹೌದು ಹೌದು, ಬಹುಶಃ ಕಾಂಗ್ರೆಸ್ ಹೌದು ಬಹುಶಃ ಕಾಂಗ್ರೆಸ್ ಕೂಡ ಅವ್ರಿಗೆ ಏನೋ ಒಂದು ಭರವಸೆ ಕೊಟ್ಟಿರ್ಬೋದು ಅನ್ಸುತ್ತೆ. ಈಗ ಮಹಿಳಾ ಘಟಕದ ಅಧ್ಯಕ್ಷ ಆ ಥರದ್ದು ಏನೋ ಒಂದಿಷ್ಟು ಕೇಳಿ ಬರ್ತಿದೆ, ಕೊನೆಗೆ ಏನಾಗುತ್ತೆ ಅಂತ ನೋಡ್ಬೇಕು.
ಹೌದು ಹೌದು ಹೌದು. ಓಕೆ, ಧನ್ಯವಾದಗಳು ಹನುಮಂತ್ ಅವರೇ.
ಧನ್ಯವಾದಗಳು.
ಈಗ ಏನು ಬಾಗಲಕೋಟೆಯ ಸಮಗ್ರ ಚಿತ್ರಣವನ್ನು ನಮ್ಮ ಜನಗಳ ನಮ್ಮ ವೀಕ್ಷಕರ ಎದುರಿಗೆ ತೆರೆದಿಟ್ಟಿದ್ದೀರಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನೆರಡು ಲೋಕಸಭಾ ಕ್ಷೇತ್ರದ ಚಿತ್ರಣವನ್ನು ನಾವು ನಿಮಗೆ ತೆರೆದಿಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Peepal TV.